ಸರ್, ಒಂಚೂರು ಈ ಕಡೆ
ನಾನಾದರೆ ಈ ಬಾಂಬ್ ಸ್ಫೋಟ ಆಗಿದ್ದನ್ನು ಸಮರ್ಥನೆ ಮಾಡೋಕ್ಕೆ ಹೋಗೋದಿಲ್ಲ. ಬಾಂಬ್ ಸ್ಫೋಟ ಆಗಿದೆ, ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು, ಜೈಲ್ಗೆ ಹಾಕಬೇಕು, ಎಲ್ಲ ಶಿಕ್ಷೆ ಆಗಬೇಕು ಅವ್ರಿಗೆ. ಹಿಂದೆ BJP ಸರ್ಕಾರ ಇದ್ದಾಗ ನೋಡಿ, ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ, ಆಮೇಲೆ ಸರಣಿ 25 ಜುಲೈ ಸರಣಿ ಬಾಂಬ್ ಆಗಿತ್ತು, ಮಲ್ಲೇಶ್ವರಂ ಬಾಂಬ್ ಬ್ಲಾಸ್ಟು, ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಬಾಂಬ್ ಬ್ಲಾಸ್ಟು, ಜನವರಿ 20, 2020, ಮತ್ತು ತುಂಗಾ ಪ್ರಯೋಗ ಬಾಂಬ್ ಸ್ಫೋಟ, ಮತ್ತು ಮಂಗಳೂರು ಕುಕ್ಕರು, ಇದೆಲ್ಲ BJP ಸರ್ಕಾರದಲ್ಲೇ ಆಗಿದ್ದು. ನಮ್ಮ ಸರ್ಕಾರದಲ್ಲಿ BJP ಸರ್ಕಾರ ಕಂಪೇರ್ ಮಾಡಿದ್ರೆ ಈ ಬಾಂಬ್ ಸ್ಫೋಟ, ಕ್ರಿಮಿನಲ್ ಆ್ಯಕ್ಟಿವಿಟೀಸು ಭಾಳ ಕಡಿಮೆ ಆಗಿದೆ. ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ತರ್ತೀವಿ.
ಅಲ್ಲ, ಆರೋಪಿ ಬಂಧಿಸಿದ ತಕ್ಷಣ ಜೈಲಿಗೆ ಕಳಿಸಿದ್ದಾರೆ, ಮೈಸೂರು ಪಾಕ್ ತಿನ್ನೋದಕ್ಕೆ ಎನ್ಕ್ವೈರಿ ಮಾಡ್ಬೇಕಾಗಿತ್ತು ಅಂತ ಹೇಳ್ತಾರೆ ಅವರು.
ಈಗ ಪೊಲೀಸವ್ರಿಗೆ ಏನು ಕೆಲಸ ಮಾಡಬೇಕು ಅಂತ ಗೊತ್ತಿದೆ ಅಲ್ವಾ? ಪೊಲೀಸವ್ರಿಗೆ ಏನು ಕೆಲಸ ಮಾಡಬೇಕು ಅಂತ ಗೊತ್ತಿದೆ. ಅವ್ರೇನು ಇವ್ರನ್ನೆಲ್ಲ ಕೇಳಿಕೊಂಡು ಪೊಲೀಸ್ ಕೆಲಸ ಮಾಡಬೇಕಾ? ಇವ್ರನ್ನೆಲ್ಲ ಕೇಳ್ಕೊಂಡು ಪೊಲೀಸ್ ಕೆಲಸ ಮಾಡಬೇಕಾ? ಪೊಲೀಸವ್ರು ಏನು ಕೆಲಸ ಮಾಡಬೇಕು ಮಾಡ್ತಾರೆ ಬಿಡಿ.
ಅಲ್ಲ ಸರ್, ಮೂರೇ ಜನ ಅಲ್ಲ, ಇನ್ನು ಸುಮಾರು ಬಹಳಷ್ಟು ಜನ ಇದ್ದಾರೆ. ಅವ್ರನ್ನ ಎನ್ಕ್ವೈರಿ ಮಾಡ್ತಾ ಹೊರಗಡೆ ಬರುತ್ತಲ್ಲ, ತನಿಖೆನೆ ಮಾಡ್ತಾ ಇಲ್ಲ ಅಂದ್ರೆ ಒಳಗಡೆ ಕಳಿಸಿದ್ರು ಅವ್ರನ್ನ ಎನ್ಕ್ವೈರಿ ಕರ್ಕೊಂಡು ಪೊಲೀಸರು
ಅದೆಲ್ಲ ತನಿಖೆ ಆದಾಗ ಗೊತ್ತಾಗುತ್ತಪ್ಪ. ನಾನೇನು ತನಿಖಾಧಿಕಾರಿನಾ?
ಒಂದು
ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ.
ತನಿಖೆ ಮಾಡ್ತಿಲ್ಲ.
ಈಗ ತನಿಖೆ ಆದಂಥ ಸಂದರ್ಭದಲ್ಲಿ ತನಿಖಾಧಿಕಾರಿಗಳು ಇದ್ರ ಹಿಂದೆ ಯಾರಿದ್ದಾರೆ ಏನು ಎಲ್ಲ ಮಾಡ್ತಾರೆ. ಅಲ್ಲಿವರೆಗೂ ನೀವು ಕೂಡ ಸಮಾಧಾನವಾಗಿರ್ಬೇಕು.
ಸರ್, ಬೆಂಗಳೂರನ್ನ ಪಾಕಿಸ್ತಾನ
ಈಗ ಪರಮೇಶ್ವರ್ ಹೇಳ್ತಾರೆ ಸರ್, FSL report ಆಧಾರದ ಮೇಲೆ ಅರೆಸ್ಟ್ ಮಾಡಿ ಅಂತ ಹೇಳಿ. ಮೊದಲು FSL report ಇಲ್ಲ, ಅದು ಇಲ್ಲ ಅಂತ ಹೆಂಗೆ ಹೇಳಿದ್ರು ಸರ್? ಅಂದ್ರೆ FSL report ಬರೋಕ್ಕಿಂತ ಮುಂಚೆ
FSL report ಸರ್ಕಾರದ್ದಿದೆ ಅಲ್ವಾ? ಸರ್ಕಾರದ್ದು ಅಥೆಂಟಿಕ್, ಅಲ್ಲಿಂದ ಬಂದರೆ ಮಾತ್ರ. ಅವರು ಎಲ್ಲೋ ಪ್ರೈವೇಟ್ನವರು ಹೇಳೋಕ್ಕಾಗತ್ತಾ? ಪ್ರೈವೇಟವ್ರು ಹೇಳಿದ್ದೆಲ್ಲ ಕೇಳೋಕ್ಕಾಗತ್ತಾ? ಸರ್ಕಾರದ FSL ಏನಕ್ಕಿರೋದು? ಅದು ಅಥೆಂಟಿಕ್ಕು ಸರ್.
ಅಲ್ಲ, ನಿಮ್ಮ FSL report ಬರೋಕ್ಕಿಂತ ಮುಂಚೆಗೆ ನಿಮ್ಮದೇ ಸಚಿವರು ಸಾಕಷ್ಟು ಜನ ಪ್ರೈವೇಟ್ ಅಲ್ಲಿ ತನಿಖೆ ಮಾಡಿಸಿ ಇಲ್ಲ ಅಂತ ಹೇಳಿದಂತವ್ರು ಇದ್ದಾರೆ.
ಯಾರು ಹೇಳಿದ್ರ ನೀವು ಅವ್ರು ಕೇಳ್ಕೊಳ್ರಪ್ಪ.
ಯಾರು ಹೇಳಿಲ್ಲ ಹಂಗೆ. ಯಾರು ಹೇಳಿಲ್ಲ ಹಂಗೆ.
ಸರ್, ಈಗ ಬೆಂಗಳೂರನ್ನ ಭಯೋತ್ಪಾದಕರ ಅಡ್ಡೆಯನ್ನಾಗಿ ಮಾಡಕ್ಕೆ ಹೊರಟಿದ್ದಾರೆ, ಪಾಕಿಸ್ತಾನ ಬರ್ತಾ ಇದಾರೆ.
ಭಯೋತ್ಪಾದಕರ ಅಡ್ಡೆ ಆಗಿದ್ದಿದ್ದು BJP ಕಾಲದಲ್ಲಿ. ಈಗ ನಾನು ಬಾಂಬ್ ಸ್ಫೋಟ BJP ಕಾಲದಲ್ಲಿ ಎಷ್ಟಾಗಿತ್ತು ಅಂತೇಳಿ, ಬಾಂಬ್ ಸ್ಫೋಟ ಎಷ್ಟು ಕಡೆ ಆಗಿತ್ತು ಅಂತೇಳಿ ನೋಡಿ, ಇಷ್ಟು ನೋಡಿ, ಇಷ್ಟು ಕಡೆ 1 2 3 4 5 6 ಸಲ ಬಾಂಬ್ ಬ್ಲಾಸ್ಟ್ ಆಗಿತ್ತು BJP ಕಾಲದಲ್ಲಿ.
ಸರ್, ಈ ಕಡೆ ಈ ಕಡೆ. ಅಲ್ಲ, ಕುಕ್ಕರ್ ಬ್ಲಾಸ್ಟ್.
ಇಲ್ಲೇ ಇದೆ ನೋಡಿ ವಾಟ್ಸಪ್ಪಲ್ಲಿ, ಎಷ್ಟು ಕಡೆ BJP ಅವ್ರದಿನಲ್ಲಿ 6 ಕಡೆ ಬಾಂಬ್ ಬ್ಲಾಸ್ಟ್ ಆಗಿತ್ತು.
ಆ ಕಡೆ. ಓಕೆ.
ಅಂದರೆ ಆವಾಗ ಇದು ಅಡ್ಡೆ ಆಗುತ್ತಾ? ನಮ್ಮ ಸರ್ಕಾರ ಬಂದಮೇಲೆ ಒಂದೇ ಸಲ ಆಗಿರೋದು. ಅದನ್ನು ಕೂಡ ಇನ್ನು ಮುಂದಕ್ಕೆ ಅದು ಕೂಡ ಇರೋದಿಲ್ಲ ಸಂಪೂರ್ಣವಾಗಿ.
ಅಲ್ಲ, ಅತಿಯಾದ ಅಲ್ಪಸಂಖ್ಯಾತರ ಓಲೈಕೆ ಇದರಿಂದ.
ಓಲೈಕೆ ಮಾಡೋದ್ರಿಂದ ಈ ರೀತಿ ಆಗ್ತಾ ಇದೆ ಅಂತ.
ಅದೆಲ್ಲ ಎಲ್ಲ ಸುಳ್ಳು ಹೋಗಪ್ಪ. ಅಲ್ಪಸಂಖ್ಯಾತರು, ನಾವು ಬಹುಸಂಖ್ಯಾತರು, ಅಲ್ಪಸಂಖ್ಯಾತರು, ದೇಶದಲ್ಲಿರ್ತಕ್ಕಂಥ ಜನ ಎಲ್ಲ ಒಂದೇ ಅಂತ ಹೇಳೋರು ನಾವು ಅಲ್ವಾ? ಅವರು ಓಟ್ಗೋಸ್ಕರ ಇದನ್ನೆಲ್ಲ ಕೂಡ ಡಿವೈಡ್ ಮಾಡ್ತಾರೆ ಜನರನ್ನು.
ಅಲ್ಲ, ನೀವೇ ಮಾಡ್ತಾ ಇರೋದು MP election ಚುನಾವಣೆ ಸಂದರ್ಭ.
ನಾವು ಮಾಡ್ತಿಲ್ಲಪ್ಪ, ನಾವು ಯಾವುದು ಮಾಡೋಕೆ ಹೋಗ್ತಿಲ್ಲ. ನಮಗೆ BJP ಥರ ಸುಳ್ಳು ಹೇಳೋಕ್ಕೆ ಬರಲ್ಲ. ನಾವೆಲ್ಲ ಮಹಾತ್ಮ ಗಾಂಧಿ ಫಾಲೋಯರ್ಸು. ಆ BJPಯವರು ಆ ಸುಳ್ಳು ಹೇಳೋದೇ ಅವರು ಇದು ಹುಟ್ಟುಗುಣ. ಅವ್ರಿಗೆ ತಿಂದು ಅನ್ನ ಜೀರ್ಣ ಆಗೋದಿಲ್ಲ ಸುಳ್ಳು ಹೇಳಲಿಲ್ಲ ಅಂದರೆ. ಸುಮ್ಮನೆ ನಿಮಗೂ ಮಾಧ್ಯಮದವ್ರಿಗೂ ಸುಳ್ಳು ಹೇಳ್ತಾ ಇರ್ತಾರೆ, ನೀವು ಅದನ್ನು ತೋರಿಸ್ತಾ ಇರ್ತೀರ, ಅವ್ರು ತಿರುಗಿ ಇನ್ನೊಂದು ಸುಳ್ಳು ಹೇಳ್ತಾ ಇರ್ತಾರೆ.